ಇದ್ದಂಗೆ ನಾವು.
ಹೌದೌದು, ಅಲ್ಲಿ ನೋಡ್ರಿ ನೀವು ಬೇಕಾದ್ರೆ ಯಾವ ಥರ ಬಿದ್ದೈತೆ ಅಂತ.
ಮೊದಲು ಆಯ್ದ್ರೆ ಒಳ್ಳೇದಾಗಲಿ, ಭಾಳ ಖುಷಿ ಆಯ್ತು. ನೋಡ್ರಿ, ನೀವು ನಿನ್ನೆ ರಾತ್ರಿ ಫೋನ್ ಮಾಡಿದ್ರೆ ಅಣ್ಣ ಅವರು ಹಿಂಗೆ ಇಲ್ಲ ಒಬ್ಬರು ಪಾಯಿಂಟ್ ನೋಡಿದ್ರೆ ಹಂಗಾದ್ರೆ ವಿಶ್ವಾಸ ಇದ್ರೆ ವಿಶ್ವಾಸ ಇದ್ರೆ ಕರ್ಸಿರಿ, ಬ್ಯಾಡ್ರಿ ಅವ್ರಿಗೆ ಬೇಡ, ಸುಮ್ಮನೆ ಹಾಕ್ರಿ ನೀವು ಹೇಳಿದ್ರೆ ಆ ಪ್ರಕಾರ ನೀರು
ಹಾಂ, ಲಾಸ್ಟಿಗೆ ಲಾಸ್ಟಿಗೆ ಫೋನ್ ಮಾಡಿದ್ದು ನಿಮಗೆ, ಅದಕ್ಕೆ ಕೇಳಿ ಇನ್ನೊಂದು ಸಲ ಅಂದ.
ಇಲ್ಲ ಇಲ್ಲ ಇಲ್ಲ, ನೋಡಿ ನೋಡಾದ್ರಿ ಇಲ್ಲ ಮಗ, ನೀರು ಮಾತ್ರ ಜಬರ್ದಸ್ತ್ ನೀರಾಗೈತೆ ಬಿಡ್ರಿ ಅದು.
ಏ ಭಯಂಕರ ಬರುತ್ತಣ್ಣ ನೀರು, ಹೊಡೆಯೋಕೆ ಆಗ್ಲಂಗೆ ಬಿಟ್ಟು ಹೋಗ್ಬಿಟ್ರು.
ಹೌದಾ?
ಹಾಂ, ಒಳಗೆ ಹೊಡೆಯೋಕೆ ಆಗ್ತಿರ್ಲಿಲ್ಲ, ಅಷ್ಟು ಪ್ರೆಷರ್ ಇತ್ತು.
ಹೌದಾ?
ದೊಡ್ಡ ದೊಡ್ಡ ಅಂದ್ರೆ ನೀವು ಹೇಳ್ದಂಗೆ ದೊಡ್ಡ ಬಾವಿನೇ ಹಂಗೆ ಒಂದು ಹತ್ತು ಅಡಿ ಪೈಪ್ ಕುಸ್ದು ಬಿಡ್ತು ಕೆಳಗೆ.
ಹ್ಞೂ ರೀ. ನೋಡ್ರಿ ಆ ಜಾಗ ಪೂರಾ ಗುಡ್ಡ ಗುಡ್ಡದಿಲ್ರಿ, ಕಲ್ಲಿನ ಗುಡ್ಡ, ಅದು ಪೂರಾ ನೀರಿನ ಜಾಗನ ನೋಡ್ರಿ ಅದು.
ಹಾಂ, ಹೌದು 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 ಹೌದು
ನಿಮ್ ಈಗ ನಾನು ಹೇಳಿದ್ದು ನೀವು ಖುಷಿ ಅಂತ ಹೇಳ್ಬಿಟ್ಟೆ ನಿಮ್ಗೆ.
ಹೌದಣ್ಣ, ಭಾರಿ ಖುಷಿ ಅಂದ್ರಣ್ಣ, ನಿಮ್ಮನ್ನ ನೆನೆಸ್ಬೇಕಣ್ಣ ನಾವು, ಆ ಲೆವೆಲಿಗೆ ಖುಷಿ ಆಗಿದೆ.
ಹೌದಾ? ಬೇಡ ಬೇಡ ಬೇಡ, ಒಟ್ಟು ರೈತರ
ಹಾಂ
ನಮ್ಕಿಂತ ನಮ್ಮ ರೈತರ ಅನುಕೂಲ ಅದ ಅಷ್ಟೇ ಸಾಕಷ್ಟೇ.
ಸರಿ ಅಣ್ಣ, ಒಳ್ಳೇದು ಮಾಡಿದ್ರಣ್ಣ.
ನೈಟೇ ಮಾಡಿಸಿದ್ರ?
ಅಣ್ಣ
ನೈಟ್ ನೈಟೇ ಮಾಡಿಸ್ಬಿಟ್ರಾ?
ನೈಟ್ ನಿಮಗೆ ಫೋನ್ ಮಾಡಿದ್ನಲ್ಲ, ಅವಾಗೇ ಬಂದಿತ್ತು ಗಾಡಿ ನಿಮಗೆ.
ಹೌದಾ?
ಹಾಂ, ಅದಕ್ಕಾಗೇನೆ ನಾನು ಇನ್ನೊಂದು ಸಲ ಫೋನ್ ಮಾಡಿ ನಿಮ್ಮ ಹತ್ರ ಯಾಕೆ ಗೋಗರ್ದೆ ಅಂದ್ರೆ ಅದಕ್ಕೆ.
ಹೌದಾ? ಇಲ್ಲ ಇವ್ರು ಯಾಕೆ ಫೋನ್ ಮಾಡ್ಸಿದ್ರು ಈಗ ಪದೇ ಯಾಕೆ ಫೋನ್ ಮಾಡಿದ್ರು ಅಂದ್ರೆ, ಆದ್ರೆ ಎರಡ ಹರಿ ಇದೆ, ಅವ್ರು ಬೇರೆ ಒಬ್ಬರ ಅಲ್ಲಿ ಮೂರು ಇದೆ ಅಂತ ಹೇಳಿದ್ರೆ ನಾನು ಮತ್ತೆ ಅಂದಿಲ್ರಿ, ಬೇರೆ ಕಡೆ ತಲೆ ಕೆಡಿಸ್ಬೇಡ್ರಿ, ನಾ ಅಲ್ಲಿ ಒಳ್ಳೆ ಜಾಗ ಕೊಟ್ಟಿದ್ದೀನಿ, ಅಲ್ಲಿ ಡ್ರಿಲ್ ಮಾಡ್ರಿ ಅಂತ ಹೇಳಿದ್ರ ಮತ್ತೆ ಅದಕ್ಕೆ ಪ್ರಕಾರ
ಹಾಂ ಹಾಂ ಹಾಂ
ಚಲೋ ಆತ್ ಬಿಡ್ರಿ, ಒಳ್ಳೇದಾಗಲಿ. ಒಟ್ಟು ನಿಮ್ಗೆ ಖುಷಿ ಆತಲ್ರಿ ಸರ್ ಅಷ್ಟೇ.
ಹೇ ಖುಷಿ ಆಯ್ತಣ್ಣ.
ಹೌದಾ? ಒಳ್ಳೇದಾಗ್ಲಿ ಬಿಡ್ರಿ.
ಹಾಂ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ವಿಡಿಯೋ ಕಳ್ಸ್ತೀನಿ ಅಣ್ಣ, ನೋಡಿರಿ ಫೇಸ್ಬುಕ್ಕಲ್ಲಿ ಹಾಕ್ರಿ.
ಓಕೆ ಓಕೆ, ಯಾವ ಪಾಯಿಂಟ್ ಹೇಳ್ರಿ ಆ ಕಡೆ ಮಾಡೋ ನಿಮ್ಮ ತಾಲೂಕು ಆಯ್ತು. ನಮ್ಗೊಂದು ನಿಮ್ಮ ಹೆಸರು ನಿಮ್ಮ ಊರು ಎಲ್ಲ ಹೇಳ್ರಿ, ನಂಗೆ ಸ್ವಲ್ಪ ಇದು ರೆಕಾರ್ಡಿಂಗ್ ಹಾಕಿ ನಾನು.
ನಮ್ಮದು ಹಿರೇಮಾಗಡಿ ಅಣ್ಣ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ಓಕೆ.
ನಮ್ಮ ಹೆಸರು ಶಿವಕುಮಾರ್ ಅಂತ.
ನೀವು ಎಷ್ಟು ಬೋರ್ ಹಾಕಿದ್ರಿ ಹಿಂದೆ?
ನಾವು ಅಣ್ಣ ಬೋರ್ ಹೊಡ್ಸೋದು ಅಂದ್ರೆ ನಮ್ಮ ಗದ್ದೆಲಿ ಒಂದು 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 ಆರು ಆರು ಇದಣ್ಣ, ಏಳು ಎಂಟು ಒಂಬತ್ತು, ಇದು ಹತ್ತನೇ ಬೋರ್ ಅಣ್ಣ ಇದು.
ಹದಿನೈದು ಬೋರ? ಆ ಥರ ಈ ಥರ ನೀರು ಆಗಿಲ್ಲ,
ಅಣ್ಣ
ಈ ಥರ ನೀರು ಆಗಿಲ್ಲ.
ಈಗ ನಮ್ದು ಇನ್ನೊಂದು ಬೋರ್ ಇದೆ ಅಣ್ಣ ಮನೆ ಹಿತ್ತಲಲ್ಲಿ,
ಓಕೆ, ಹ್ಞೂ ರೀ.
ಅದೊಂದೇ ನೀರು ಬಿದ್ದಿದ್ದು, ಉಳ್ಕಿದ್ದು ಯಾವ ಈ ಥರ ನೀರೇ ಬಿದ್ದಿಲ್ಲ.
ಈ ಥರ ನೀರು ಬಿದ್ದಿಲ್ಲ ರೀ.
ಇದು ಹೈಯೆಸ್ಟ್ ನೀರು ಬಿದ್ದಿರೋದು ನಮಗೆ.
ಓಕೆ ಓಕೆ, ಸಾಕು ಬಿಡ್ರಿ. ನಿಮ್ಮ ಜೀವನದಾಗ ಇದು ಮರೆದ ಹೊಸ ವರ್ಷದ ಶುಭಾಶಯಗಳು ಅದ್ರಲ್ಲಿ ನೀರು.
ನಾನು ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾಳ ಕೆಲಸ ಆಗ್ಯಾವಣ್ಣ, ಇದೊಂದು ಆಗೋದಿತ್ತು, ಹಂಗಾಗಿ ಹಾಂ ಇದೇ ರೌಂಡ್ ಒಳಗೇನೆ ಇವತ್ತು ಇವತ್ತಿನ ಒಳಗೆ ಹೊಡೆಸ್ಬೇಕು ಅಂತಲೇ ಇತ್ತು ನನಗೆ, ಹಂಗಾಗಿ ಹೊಡ್ಸಿದ್ವಿ ರಾತ್ರಿ.
ಹ್ಞೂ ರೀ. ಹೌದಾ? ಇಲ್ಲ ಚಲೋ ಆಯ್ತು ಬಿಡ್ರಿ. ಹೌದಾ? ಚಲೋ ಆಯ್ತು ಬಿಡ್ರಿ. ಅದು ಹೊಸ ವರ್ಷದ ನೀರು ಒಳ್ಳೆ ನೀರು ಬಿತ್ತು ಬಿಡ್ರಿ, ಅದ ಖುಷಿ.
ಹಾಂ ಅಣ್ಣ,
ಎಲ್ಲ ಒಳ್ಳೆ ಒಳ್ಳೇದಾಗಲಿ. ನೀರು ನೀರು ಐತಿ, ಅದು ಭಾಳ ಖುಷಿ ನಮಗೆ.
ಓಕೆ. ಹಾಂ ಅಣ್ಣ,
ಯಾವ ಇದ್ರೆ ಹೇಳ್ರಿ ಮಾಡ್ಕೊಡೋಣ.
ಆಯ್ತು, ನೀವು ಪಾಯಿಂಟ್ ನೋಡೋದು ವಿಡಿಯೋ ಮಾಡೋಕೆ ನೋಡಿರಿ.
ಇದು ಓಕೆ ಅಣ್ಣ, ಆಯಿತು. Okay okay okay, thank you.
ಹಾಂ ಆಯ್ತಣ್ಣ, ಆಯಿತು. ಹಾಂ.